ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 11, 2025ರಂದು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಆಯುಕ್ತರಾದ ಪಿಜಿಆರ್ ಸಿಂಧಿಯಾ 77ನೇ ಹುಟ್ಟುಹಬ್ಬದ ಶುಭ ಹಾರೈಕೆಯ ಪ್ರಯುಕ್ತ ಧ್ವನಿ ಕೊಟ್ಟ ದನಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ Swamiji, PGR Scindia, Tanveer Sait, Doctor R Deepu, M Shivanna, HA Venkatesh, AS Satish, Doctor MGR Aras, Arya Amaranatha Raje Aras, ಧ್ವನಿ ಕೊಟ್ಟ ದನಿ ಪ್ರಶಸ್ತಿ ಪುರಸ್ಕೃತರುಗಳಾದ ಪಿ ಮಂಜುನಾಥ್, ಐತಿ ಚಂಡ ರಮೇಶ್ ಉತ್ತಪ್ಪ, ಶ್ರೀನಿವಾಸ್ ಬಹದ್ದೂರ್, ಚುಟುಕು ಜಾಹ್ನವಿ, ಸೀತಾಲಕ್ಷ್ಮಿ ವರ್ಮಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮಾನ್ಯ PGR ಸಿಂಧಿಯಾರವರ 77ನೇ ಹುಟ್ಟುಹಬ್ಬವನ್ನ ಮತ್ತು ಪ್ರಶಸ್ತಿ ಕೊಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಮ್ಮ ಪರಮ ಪೂಜ್ಯ ಶ್ರೀ ಸುತ್ತೂರು ಶ್ರೀಗಳು ಬಂದಿರತಕ್ಕಂಥದ್ದು ಇದರ ಘನತೆ ಗೌರವವನ್ನ ಹೆಚ್ಚು ಮಾಡ್ತದೆ ಅಂತ ಹೇಳಿ ನಾವು ಭಾವನೆ ಮಾಡ್ಕೊಂಡಿದ್ದೀವಿ.
ಜೊತೆಗೆ ಇವತ್ತಿನ ಕೇಂದ್ರ ಬಿಂದು, ನಾವು ಯಾರ ಕಾರ್ಯಕ್ರಮನ ಆಯೋಜಿಸಿದ್ದೇವೆ, ಬಹುಶಃ ಅವರು ಇಂಥ ಕಾರ್ಯಕ್ರಮವನ್ನು ಒಪ್ಪಲ್ಲ. ಅವರು ನಿರಂತರವಾಗಿ ಅವ್ರ ಕೆಲಸ ಮಾಡ್ಕೊಂಡು ಹೋಗೋರು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂತಹ ಸನ್ಮಾನ್ಯ PGR Scindia ಅವರು. ಬಹುಶಃ ಕೆಲವೊಂದು ನೆನಪುಗಳು ತಂದೆಯವರ ಜೊತೆಗೆ ಬಾಲ್ಯದಿಂದನೂ ನಾನು ಅವರ ಜೊತೆಗೆ ಪ್ರವಾಸದಲ್ಲಿ ಅವರ ಕಾರ್ಯಚಟುವಟಿಕೆಯಲ್ಲಿ ಬಹಳ ಹತ್ತಿರದಿಂದ ನೋಡಿದವನು.
ಕೊಟ್ಟಿರೋದಕ್ಕಾಗಿ MGR ಅರಸೂರವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾಡನ್ನಾಳಿದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಬಹದ್ದೂರ್ ಅವರ ವಂಶಸ್ಥರಾದ ಮದನ ವಿಲಾಸದ 6ನೇ ತಲೆಮಾರಿಗೆ ಸೇರಿದ ಶ್ರೀನಿವಾಸ ಬಹದ್ದೂರ್ ಅವರು mysuru ವಿಶ್ವವಿದ್ಯಾನಿಲಯದಿಂದ MSc ಪದವಿಯನ್ನು 1970ರಲ್ಲಿ ಉನ್ನತ ದರ್ಜೆಯಲ್ಲಿ ಪಡೆದಿರುತ್ತಾರೆ. ಸುಮಾರು 20 ಹೊರದೇಶಗಳಲ್ಲಿ ಸಂಚರಿಸಿ ಅಲ್ಲಿನ ವೈಭವಗಳನ್ನು ಅಧ್ಯಯನ ಮಾಡಿದ್ದಾರೆ. ಉನ್ನತ ಶಿಕ್ಷಣ ಪಡೆದ ನಂತರ KARNATAKA ಸರ್ಕಾರದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಸೇರಿದ ಇವರು ಹಂತ ಹಂತವಾಗಿ ತಮ್ಮ ವಿಶಿಷ್ಟವಾದ ಸೇವಾ ವೈಖರಿಯಿಂದ ಹಿರಿಯ ಅಧಿಕಾರಿಗಳ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿ ಜಂಟಿ ನಿರ್ದೇಶಕರ ಹುದ್ದೆಯನ್ನು ಯಶಸ್ವಿಯಾಗಿ ನಿರ್ವಹಿಸಿ ಇದೀಗ ವಿಶ್ರಾಂತ ಜೀವನ ನಡೆಸುತ್ತಿದ್ದಾರೆ.
ದನಿ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದು ವಿಶ್ವವಿಖ್ಯಾತ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ಮೊದಲನೇದಾಗಿ. ಎರಡನೇದು ಪೂಜ್ಯ ಸ್ವಾಮೀಜಿಯವರ ಸಮ್ಮುಖದಲ್ಲಿ. ಸ್ವಾಮೀಜಿ ಎಂದವರು ಯಾರು ಅಂದ್ರೆ ಯಾರು? ಕಾಣುವ ದೇವರು.
ಸೈನ್ಸ್ನಲ್ಲಿ ನಿಂತು ಮಾತಾಡಿದೆ ನಾನು. ನನ್ನ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಆಗಿತ್ತು. ಆವಾಗ ನಾ ಹೇಳಿದೆ, ಇದೊಂದು ಋಣಾನುಬಂಧ ಅಂತ. ನನಗೆ ಒಂದು ಕವಿವಾಣಿಯೂ ಹೇಳಿದೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣದಿತ್ತ ಸಂಬಂಧವಯ್ಯ ಅಂತ.
ದುರ್ಗಂತ ಬರಡು ನಾಡಿನಲ್ಲಿ ಕಟ್ಟೆಯನ್ನು ಕಟ್ಟರು. ಬರೀ ಕನ್ನಂಬಾಡಿ ಕಟ್ಟೆ ಅಷ್ಟೇ ಅಲ್ಲ, ಮಾರಿ ಕಣಿವೆ, ಭದ್ರಾವತಿಯಲ್ಲಿ ಕಾರ್ಖಾನೆಗಳನ್ನು ಮಾಡಿದ್ರು, ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭ ಮಾಡಿದ್ರು, ಸ್ಟೇಟ್ ಬ್ಯಾಂಕ್ ಆಫ್ mysuru ನ್ನು ಮಾಡಿದ್ರು, ಶಿವನ ಸಮುದ್ರವನ್ನು ಮಾಡಿದ್ರು. ಎಲ್ಲವನ್ನೂ ಮಾಡಿದ್ರ ಹಿಂದೆ ಮಹಾರಾಣಿಯವರ ಮಹಾದಾನಿ, ಆ ಒಂದು ದಾನದ ವಿಚಾರ ಮಹಾರಾಣಿಗಿತ್ತು ಅನ್ನೋದನ್ನು ನಾವೆಲ್ಲ ಗಮನಿಸಬೇಕಾಗಿದೆ, ಕಲ್ತ್ಕೋಬೇಕಾಗಿದೆ. ಅಂತಹ ಗುಣಗಳನ್ನು ತಾವು ನಡೆಸ್ಕೊಂಡು ನಮ್ಮಂಥವ್ರಿಗೆ ಪ್ರೇರಣೆ ಕೊಡಲಿ, ಬೇರೆ ಇನ್ನೇನು ಸಹಿತ ಇಲ್ಲ. ಈಗ ನನಗೆ ನೀವು ಹಾಕ್ತಕ್ಕಂಥ ಹಾರಗಳು, ಕೊಡ್ತಕ್ಕಂಥ ಶಾಲು, ಹಣ್ಣು ಇವೆಲ್ಲವೂ ಸಹಿತ ಅಮೃತದ ರೀತಿಯಲ್ಲಿ ಇರ್ತಕ್ಕಂಥದ್ದು. ನನಗೆ ಇದಕ್ಕಿಂತ ಇನ್ನೇನು ನಾನು ಬಯಸ್ಬೋದು? 10-12 ಜನ ಪ್ರಧಾನಮಂತ್ರಿಗಳು ನನಗೆ ಹೆಸರಿಡಿದು ಕರೆದು ಬೆನ್ ತಟ್ಟಿ ಕೂತ್ಕೋ ಅಂತ ಹೇಳ್ತಾರೆ. ಅದಕ್ಕಿಂತ ಇನ್ನೇನು ಬೇಕು ನನಗೆ? ಬಹುಶಃ KC Reddy ಅವರನ್ನು ಬಿಟ್ಟರೆ ಬಾಕಿ ಎಲ್ಲ ಮುಖ್ಯಮಂತ್ರಿಗಳ ಕೈ ಕೆಳಗಡೆ ನಾನು ಕೆಲಸ ಮಾಡಿದ್ದೇನೆ. ಕೆಲವರು ನನಗೆ ರಾಜಕೀಯವಾಗಿ ನಾನು ಬಂದ ನಂತರ ಬಂದಿರತಕ್ಕಂಥವರು ಮುಖ್ಯಮಂತ್ರಿಗಳಾಗಿದ್ದಾರೆ. ನನಗೆ ಅದರ ಬಗ್ಗೆ ಹೊಟ್ಟೆ ಕಿಚ್ಚಿಲ್ಲ, ಸಂತೋಷ ಪಡ್ತೇನೆ ನಾನು. ನೀವು ಇಂಥ ಒಳ್ಳೆ ಕೆಲಸ ಮಾಡ್ರಪ್ಪ ಅಂತ ಹೇಳ್ತೀನಿ ಹೊರತು ನಾನು ಹೀಗೇ ಅಂತ ಹೇಳಿ ನನಗಿಲ್ಲ. ನಾನು ಬಹಳ ಸಂತೋಷದಿಂದ ಆನಂದದಿಂದ ಇರ್ತಕ್ಕಂಥವ್ನು. ನಾನು ಸ್ಕೌಟ್ ಗೈಡ್ಸ್ಗೆ ಆಕಸ್ಮಿಕವಾಗಿ ಮುಖ್ಯ ಆಯುಕ್ತ ಆಗಿಲ್ಲ. ನೋ, it's not in ಆಕಸ್ಮಿಕ ಅಲ್ಲ. ನಾನು ಇಂಜಿನಿಯರಿಂಗು ಓದಕ್ಕೆ ಮುಂಚೆ PUC national ಕಾಲೇಜಲ್ಲಿ ಕೊಂಡಜ್ಜಿ ಬಸಪ್ಪನವ್ರ ಮಗ ನನ್ನ ರೂಮ್ ಮೇಟು, ಅವನು ವಿಜಯ್ ಕುಮಾರ್ ಅಂತ, ಪಾಪ ಅವನು ಶಿವಮೊಗ್ಗದಲ್ಲಿ ನಾನು ವಿಜಯ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದ. ವಿಜಯ್ ಕುಮಾರ್ ಅವ್ರ ಮನೆಗೆ ಕರ್ಕೊಂಡು ಹೋಗೋನು. ನಿಮ್ಮ ಮನೆಗೆ ಬಂದಂಗೆನೆ ಅವ್ರ ಮನೆಗೆ ಹೋಗ್ತಿದ್ದೆ ನಾನು. ನಾನು ನೋಡಿದ್ರೆ ಇದೇನಪ್ಪ ಇವನು ಮಂತ್ರಿ ಅಂತ ಹೇಳ್ತಾರೆ, ಚಡ್ಡಿ ಹಾಕೊಂಡವನೇ ಯಾಕಿದು ಅಂತ ಹೇಳಿ ನಾನು ನೋಡ್ತಾ ಇದ್ದೆ. ಆ ಯೂನಿಫಾರ್ಮ್ ಆಗ ಅದು ಸ್ಕೌಟ್ ಗೈಡ್ಸ್ಗೆ ಒಂಥರ ವಿಚಿತ್ರವಾಗಿ ವಿಶಿಷ್ಟವಾಗಿ ಕಂಡ್ರು ನನಗೆ. ಅವತ್ತಿನಿಂದ ಪ್ರಭಾವಿತನಾಗಿ ನಾನು ನನ್ನ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಪರ್ಕದ 10 ವರ್ಷಗಳನ್ನು ಬಿಟ್ಟರೆ 5 ದಶಕಗಳ ಕಾಲ ನಾನು ಸ್ಕೌಟ್ಸ್ಗಳಲ್ಲಿ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಸ್ಕೌಟ್ ಆಗಿ ಕೆಲಸ ಮಾಡ್ಕೊಂಡು ಬಂದಿರೋನು.
ಆದೇಶ ತರಬೇಕು ಅಂದರು. ಸರ್ಕಾರದಲ್ಲಿ ಆದೇಶ ತರಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ನಿಮ್ಗೆ ಗೊತ್ತಿದೆ. ಅದು ಯಾವಾಗ ಬರುತ್ತೋ ಆವಾಗಲೇ ದೇವ್ರು ವರ ಕೊಟ್ಟ ಅಂತ ಭಾವಿಸ್ಬೇಕು. ಸ್ವಾಮೀಜಿಯವ್ರು ಹೇಳಿದ್ರು, ನಮಗೆ ಮಂತ್ರಿಗಳ ಮನೆಗೆ ಹೋಗೋದು ಅವ್ರು ನೋಡೋದು ಅಂತಂದ್ರೆ ಏನು ಪರಿಚಯ ಇರಲಿಲ್ಲ. ಆಗ ಸಿಂಧ್ಯಾ ಅವ್ರ ಮನೆಗೆ ಹೋದಾಗ ಅವ್ರ ದೊಡ್ಡತನ ಏನು ಅಂದರೆ, ನಾನಿನ್ನೂ ಸ್ವಾಮೀಜಿ ಆಗಿರಲಿಲ್ಲ. ಅವ್ರ ಪೋರ್ಟಿಕೋಗೆ ಬಂದು ನಮ್ಮನ್ನು ಹಿಂದೆ ಪೂರ್ವಾಶ್ರಮದಲ್ಲಿ ರಿಸೀವ್ ಮಾಡಿದ್ರು. ಮನೆಗೆ ಕರ್ಕೊಂಡೋಗಿ ಎಲ್ಲ ಮಾತನಾಡಿ ಇಷ್ಟು ಗಂಟೆಗೆ ಇಂಥವ್ರನ್ನ ಭೇಟಿ ಆದರೆ ಕೊಡ್ತಾರೆ ಹಾಗೆ ಅಂತಂದ್ರು. ಪುನಃ ಬಂದು ಪೋರ್ಟಿಕೋ ತನಕ ಬಂತು. ಕಾರದ ಒಬ್ಬ ಸಚಿವರಾದವರು ಎಷ್ಟು ಹೃದಯವಂತ ನಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದಕ್ಕೆ ಸಿಂಧೆ ಅವರ ಆವತ್ತಿನ ನಡೆ ನಮ್ಮ ಮನಸ್ಸಿನಲ್ಲಿ ಯಾವತ್ತೂ ಕೂಡ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.